Hello family, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅನಂತರ ವೀಡಿಯೋಸ್ಗಳನ್ನ ನೋಡಿ ನನಗೆ ಕೂಡ ಸಪೋರ್ಟ್ ಮಾಡಿ. ನೋಡಿ, ಅಕ್ಕ ತಂಗಿ ಇಬ್ಬರೂ ಆಟ ಆಡ್ತಾ ಇದ್ದಾರೆ. ನೋಡಿ, ಇವಳು ಕೆಳಗಡೆ ಬಿದ್ದೋದ್ಲು ಚೆರಿ. ಅದಕ್ಕೆ ನನ್ನ ಮಗಳು ಎಳೆಯೋದು ಮಾಡೋದು ಆ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಅವಳಿಗೆ ಹೊಡಿಯೋದು ಅಂತಂದರೆ ದೂರದಿಂದ ಅವಳೇನಾದರೂ ಒಬ್ಬಳೇ ಇದ್ದರೆ ಅವ್ರು ನಾವು ಆ ಕಡೆ ಈ ಕಡೆ ನೋಡ್ತಿರ್ತೀವಿ ಅಲ್ವಾ, ಆವಾಗಲೇ ಅಲ್ಲಿ ದೂರದಿಂದನೇ ಕೈ ಎತ್ಕೊಂಡು ಬೇಗ ಬೇಗ ತಗೊಂಡು ಬಂದು ಹೊಡಿಯೋಕೆ ಬರ್ತಾಳೆ. ಮುಖದ ಮೇಲೆ ಹೊಡೆದ್ಬಿಡೋದು ನೋಡಿ, ಕೂದಲೆಲ್ಲ ಕೀಳೋದಂಗೆಲ್ಲ. ಅವರಮ್ಮ ಬೇಡ ಅಂತಂದ್ರು ಕೈ ಅಡ್ಡ ಇಟ್ಕೊಂಡು ಮತ್ತೆ ಈ ಕಡೆ ನಾನು ಕೂತಿದ್ದೆ ಅಲ್ವಾ, ಆ ಕಡೆ ವಾಪಸ್ ಬಂದ್ಲು. ಮತ್ತೆ ಅವರಮ್ಮ ಹೊಟ್ಟೋದ್ಮೇಲೆ ಹೋಗಿ ಹೊಡಿಯೋದು, ಅವಳು ಕಾಲು ಹಿಡ್ಕೊಂಡು ಎಳೆಯೋದು, ಬೆರಳುಗಳೆಲ್ಲ ಹಿಂಗೆ ಕೈಯಲ್ಲಿ ಹಿಡ್ಕೊಂಡು ನೋಡೋದೆಲ್ಲನೂ ಮಾಡ್ತಾ ಇರ್ತಾಳೆ ಅವಳು. ದೊಡ್ಡಮ್ಮನ ಮನೆಗೆ ಬಂದಿದ್ದೆ ಅಂದೆ ಅಲ್ವಾ, ಇಬ್ಬರು ಮಾಮ ದೊಡ್ಡಮ್ಮನ ಒಂದೇ ಊರಿಗೆ ಕೊಟ್ಟಿರೋದು, ಅಮ್ಮನೂರಲ್ಲೇ. ಇಬ್ಬರು ಮಾಮಂದಿರಿದ್ದಾರೆ, ಅವರೂ ಇಲ್ಲೇ ಒಂದೇ ಊರಲ್ಲೇ ಇರೋದು. ದೊಡ್ಡ ಮಾಮ ಅವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ತುಂಬ ಅಳ್ತಾ ಇದ್ಲು, ಅವಳಿಗೆ ಇನ್ನು ನೆಗಡಿ ಆಗ್ಬಿಟ್ಟಿತ್ತು, ಅವಳಿಗೆ ಮೂಡ್ ಚೆನ್ನಾಗಿರಲಿಲ್ಲ, ಅದಕ್ಕೆ ಯಾಕೋ ತುಂಬ ಅಳ್ತಾ ಇಲ್ಲ, ಅದಕ್ಕೆ ಇರ್ತಾನೆ ಇರಲಿಲ್ಲ ಅಲ್ಲಿ ಅವ್ರ ಮನೇಲಿ. ಅದೇ ಕತೆ ಸ್ವಲ್ಪ ಅವ್ರ ಮೊಮ್ಮಕ್ಳದ್ದು ಆಟ ಸಾಮಾನೆಲ್ಲ ಕೊಟ್ಟಿದ್ದರು, ಅವ್ರಿಗೂ ಇಬ್ಬರು ಮೊಮ್ಮಕ್ಕಳಿದ್ದಾರೆ. ಅದನ್ನ ಕೊಟ್ಟಾದ್ಮೇಲೆ ಸ್ವಲ್ಪ ಸಮಾಧಾನ ಆದ್ಲು. ಅದನ್ನೆಲ್ಲ ನೋಡ್ಕೊಂಡು ಆಟ ಆಡ್ತಾಯಿದ್ಲು. ನಾನು ಆಟ ಆಡ್ತಾಳೆ ಒಂದು ಸ್ವಲ್ಪ ಹೊತ್ತು, ಆಮೇಲೆ ನಾನು ನೋಡಿದ ತಕ್ಷಣ ಅದನ್ನೆಲ್ಲ ಬಿಸಾಕ್ಬಿಟ್ಟು ಅಮ್ಮ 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 ಅಂತ ಬರ್ತಾಯಿದ್ಲು. ಆಮೇಲೆ ಅತ್ತೆನೇ ಕರ್ಕೊಂಡು ಸ್ವಲ್ಪ ಹೊತ್ತು ಆಚೆ ಎಲ್ಲ ಹೋಗಿ ಓಡಾಡಿಸಿ ಎಲ್ಲ ಮಾಡಿದ್ರು. ಆಮೇಲೆ ಸುಮ್ಮನೆ ಆದ್ಲು. ಅಲ್ಲಿ ಬೆಕ್ಕಿತ್ತು, ಆ ಬೆಕ್ಕೆಲ್ಲ ತೋರಿಸ್ತಾಯಿದ್ರು. ಮಿಯೋ ಮಿಯೋ ಅಂತ ಹೇಳ್ತಿದ್ದೆ ಅಲ್ವಾ ನಾನು ಯಾವಾಗ್ಲೂ, ಬೆಕ್ಕನ್ನ ನೋಡಿ ಅವಳು ಕೂಡ ಸುಮ್ಮನೆ ಆದ್ಲು, ಜಾಸ್ತಿ ಏನು ಗಲಾಟೆ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಬ್ಯಾಟೆಲ್ಲ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ಎತ್ಕೊಳ್ಳೋದು, ಆಡೋದು, ನೀರು ಕುಡಿಯೋಕೆ ಕೊಟ್ಟಿದ್ರು ಚೆಂಬೆಲ್ಲ ಎತ್ಕೊಂಡು ಉರುಳ್ಸೋಕೆ ಬರ್ತಿದ್ಲು. ಇಲ್ಲ ಅದನ್ನೆಲ್ಲ ಮಾಡಬಾರ್ದು ಅಮ್ಮು ಅಂತಂದರೆ ಮತ್ತೆ ವಾಪಸ್ ಹೋಗಿ ಬ್ಯಾಟ್ ತಗೊಂಡು ಆಡ್ತಾಯಿದ್ಲು. ಫ್ಯಾನ್ ಇತ್ತು, ಅದನ್ನು ಎಳಿಯೋಕೆ ಹೋಗ್ತಾಯಿದ್ಲು. ಈ ಥರ ತರಲೆ ಕೆಲಸಗಳನ್ನ ಜಾಸ್ತಿ ಮಾಡ್ತಾಳೆ. ದೊಡ್ಡಮ್ಮ ಹುಣ್ಸೆಹಣ್ಣು ಕೆಚ್ತಾಯಿದ್ರು. ನಾವೆಲ್ಲ ಸ್ವಲ್ಪ ಹೊತ್ತೆಲ್ಲ ಮಾತಾಡ್ಕೊಂಡು ಆಚೆ ಕೂತಿದ್ವಿ. ಪಕ್ಕದ ಮನೆ ಹುಡುಗಿ ಡಿಂಪು ಅಂತ, ಅವಳು ಕೂಡ ಪಾಪುನ ಆಟ ಆಡ್ಸೋಕ್ಕೆ ಅಂತ ಬಂದಿದ್ಲು. ಅದಕ್ಕೆ ಆಯ್ ಮಾಡು ಡಿಂಪು ಅಂತ ಅಂದರೆ ಆಯ್ ಮಾಡ್ತಾಯಿದ್ಲು. ಆಯ್ ಎಲ್ಲರಿಗೂ ಹೇಗಿದ್ದೀರಾ ಅಂತೆಲ್ಲ ಕೇಳ್ತಾಯಿದ್ಲು. ಕಾಫಿ ಕುಡಿದ್ರಾ ಎಲ್ಲರೂ ಕೂಡ ಅಂತ ಅಲ್ಲಿ ಅಕ್ಕ ಹೇಳಿದ್ರು. ಆಯ್ ಮಾಡು ಡಿಂಪು ಅಂತ ಹೇಳಿದ್ದಕ್ಕೆ ಅವಳು ಕೂಡ ಕೇಳ್ತಾಯಿದ್ಲು ಆಯ್ ಮಾಡಿ. ದೊಡ್ಡಮ್ಮ ಸ್ವಲ್ಪ ಹುಣ್ಸೆಹಣ್ಣು ಇತ್ತು, ಅದನ್ನು ಕೆಚ್ತೀನಿ ಅಂತ ಆಚೆ ಕೂತಿದ್ರು. ಅದಕ್ಕೆ ನಾವೆಲ್ಲರೂ ಕೂಡ ಹಾಗೆ ಮಾತಾಡ್ತಾ, ಸಂಜೆ ಆಗಿತ್ತಲ್ವ, ತಂಪಾಗಿರುತ್ತೆ, ಸ್ವಲ್ಪ ಹೊತ್ತೆಲ್ಲ ಕುತ್ಕೊಂಡು ಮಾತಾಡೋಣ ಅಂತ ಕೂತಿದ್ವಿ. ಚೆರಿ ನೋಡಿ ಅವಳು ಡ್ಯಾನ್ಸ್ ಮಾಡ್ತಾಳೆ, ನಿಂತ್ಕೊ ಅಂತ ಅಂದರೆ ನಿಂತ್ಕೊಳ್ಳೋದೇ ಇಲ್ಲ.
ಬಿದ್ದೈತಿ ಬಿದ್ದೈತಿ, ತುದಿಲ್ ಕೂತಿದ್ವಿ.
ಅಮ್ಮ ಚೆರಿ ಕೊಡಿ, ಚೆರಿ. ಚೆರಿ ಇನ್ನೂ ಕುತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಹೊತ್ತು ಕುತ್ಕೋತಾಳೆ, ಜಾಸ್ತಿ ಲಾಂಗ್ ಟೈಮ್ ಕುತ್ಕೊಳ್ಳಲ್ಲ ಅವಳು. ಕುತ್ಕೋತಾಳೆ ಅಂತ ಕೂರಿಸಿದ್ಲು ಅಕ್ಕ, ಆದರೆ ಅವಳು ಕುತ್ಕೊಳ್ಳೋಕ್ಕಾಗಲಿಲ್ಲ ಪಾಪ, ಮುಂದೆ ಬಿದ್ದುಬಿಟ್ಲು, ಓಡಿಸ್ಕೊಂಡ್ಲು. ಕೆನ್ನೆ ಮತ್ತು ಬಾಯಿ ಹತ್ರ ಸ್ವಲ್ಪ ನೋವಾಯ್ತು, ರೆಡ್ ರೆಡ್ಡಿಗೆ ಆಗ್ಬಿಟ್ಟಿತ್ತು. ಐಸ್ ಕ್ಯೂಬ್ ಎಲ್ಲ ಇಟ್ಟು ಸ್ವಲ್ಪ ಜಾಸ್ತಿನೇ ಕ್ರ್ಯಾಂಕಿ ಆಗ್ಬಿಟ್ಟಿದ್ಲು. ಅವಳನ್ನ ಸಮಾಧಾನ ಮಾಡ್ತಾಯಿದ್ಲು.
ಅನಂತರ ಆಮೇಲೆ ಸ್ನಾನ ಎಲ್ಲ ಮಾಡಿಸಿ ಹಿಂದೆ ಹಸುಗಳನ್ನೆಲ್ಲ ನೋಡೋಣ, ದೊಡ್ಡಮ್ಮ ಹಿಡ್ಕೊಂಡು ಬಂದು ಹಾಲು ಕರಿಯೋಕ್ಕೆಲ್ಲನೂ ಕಟ್ಟಾಕಿ ಹುಲ್ಲೆಲ್ಲ ಹಾಕೆಲ್ಲ ರೆಡಿ ಮಾಡ್ತಾಯಿದ್ರು. ಅದಕ್ಕೆ ಹಿಂದೆ ಹೋಗಿ ನೋಡೋಣ ಬಾ ಅಂತ ಕರ್ಕೊಂಡು ಹೋದ್ಲಕ್ಕ. ನೋಡಿ ಎಲ್ಲ ವೆದರೆಲ್ಲ ಎಷ್ಟು ಚೆನ್ನಾಗಿದೆ, ಗಿಡಗಳೆಲ್ಲ ಮನೆ ಹಿಂದೆ ಇದ್ದರೆ ಎಷ್ಟೊಂದು ಚೆನ್ನಾಗಿರುತ್ತಲ್ವ ನೋಡೋಕ್ಕೆ. ಸಿಟಿ ಜೀವನಕ್ಕಿಂತ ಹಳ್ಳಿ ಜೀವನನೇ ಒಂಥರ ಚೆನ್ನಾಗಿರುತ್ತೆ. ಹಸುಗಳು, ಗಿಡ ಮರ, ಗದ್ದೆ ಹತ್ರ ಹೋಗೋದು ಮಾಡೋದು ಎಲ್ಲನೂ. ಸ್ವಲ್ಪ ಮಳೆ ಬಂತು ಹನಿ, ಸ್ವಲ್ಪ ಬಂತು ಒಂದು ಮಳೆ ಬರುತ್ತೇನೋ ಒಳಗಡೆ ಹೊರ್ಟೋಗೋಣ ಬಾ ಅಂತ ಅಂತ ಇದ್ಲು ಅಕ್ಕ. ಇಲ್ಲ ಏನಿಲ್ಲ ಇರೋ, ಜಾಸ್ತಿ ಏನು ಬರಲ್ವೇನೋ, ಸ್ವಲ್ಪ ನೆನೆಯೋಣ ಅಂತ ಅಂದೆ. ಪಾಪುಗೆ ಹುಷಾರಿಲ್ಲ, ನೆಗಡಿ ಆಗೈತೆ, ಇನ್ನೂ ಶೀತ ಆಗ್ಬಿಡುತ್ತೆ ಬಾ ಅಂತ ಕರೀತಾ ಇದ್ಲು. ಇಲ್ಲ ಅಂತ ಆದ್ರೂ ನಿಂತಿದ್ದೆ. ಅದು ಮಳೆ ಏನು ಬಂದಿಲ್ಲ, ಸ್ವಲ್ಪ ಹನಿ ಬಂದು ಹೊರಟೋಯ್ತಷ್ಟೇ. ನೋಡಿ ದೊಡ್ಡಮ್ಮ ಎಷ್ಟೊಂದು ಗಿಡಗಳು ಹಾಕೊಂಡಿದ್ದಾರೆ. ಇರೋದು ಸ್ವಲ್ಪ ಜಾಗ, ಅದರಲ್ಲೇ ತೆಂಗಿನ ಮರನ ಹಾಕಿದ್ದಾರೆ. ಕರಿಬೇವಿನ ಗಿಡ ನೋಡಿ ಎಷ್ಟೊಂದು ತುಂಬ ದೊಡ್ಡದು ಮರದ ಥರ ಆಗ್ಬಿಟ್ಟೈತೆ. ನುಗ್ಗೆ ಮರ ಐತೆ, ಹೂವಿನ ಗಿಡಗಳು ಜಾಸ್ತಿ ಹಾಕೊಂಡಿದ್ದಾರೆ. ಮತ್ತು ಅಲ್ಲಿ ಕೆಳಗಡೆ ಒಂದಿಷ್ಟು ಅಗಲ ಐತೆ, ಕೀರೆ ಮಡಿ ಥರ ಮಡಿಗಳು ಮಾಡಾಕ್ತಾರಲ್ಲ ಆ ಥರ ಹಾಕಿಲ್ಲ ಅವರು. ಅಷ್ಟು ಅಗಲ ಇರೋ ಜಾಗದಲ್ಲೇ ಸೊಪ್ಪು ಹಾಕೊಂಡಿದ್ದಾರೆ. ಒಂದು ಟೈಮ್ಗೆ ಆಗುತ್ತೆ ಅವ್ರಿಗೆ ಇಬ್ರಿಗೂ, ದೊಡ್ಡಮ್ಮ ದೊಡ್ಡಪ್ಪನಿಗೆ ಇಬ್ರಿಗೂ. ಪುದೀನ ಸೊಪ್ಪು, ಹೂವಿನ ಗಿಡಗಳು ಜಾಸ್ತಿ ಐತೆ. ನಮ್ಮ ಪಾಪು ಅಲ್ಲಮ್ಮ ದೊಡ್ಡಮ್ಮ ನಿಂಬೆಹಣ್ಣು ಹಣ್ಣಾಗಿತ್ತು ಅಂತ ಕಿತ್ಕೊಂಡು ಬಂದು ಕೊಟ್ಟರು, ಅದನ್ನು ತಿಂತಾಯಿದ್ಲು. ಹುಳಿ ಎಲ್ಲ ತಿಂತಾಳೆ ಇವಳು, ನಿಂಬೆಹಣ್ಣುಗಳು ಕೊಟ್ಟು.
ಸರಿ, ಹಾಂ ತಿನ್ನಿ, ನೀವು ತಿನ್ನಿ. ಹಾಂ ಹಾಂ ತಿನ್ನಿ.
ಇನ್ನೊಂದು ಯಾಕೆ ತಗೊಂಡೋಗಿ ಇಟ್ಬಿಟ್ರಿ?
ತಿನ್ನಿ ನೀವು.
ಅದನ್ನು ತಿನ್ಬೋದಾಗಿತ್ತಲ್ಲ.
ಅಮ್ಮ ನೋಡಿ ಜನರೇ, ಇವಳು ಹೊಟ್ಟೆ ಕಿಚ್ಚು, ನನ್ನ ಮಗಳು ಮಾತ್ರ ಕುಣ್ಸ್ಕೊಬಿಟ್ಟವಳೆ, ನನ್ನ ಮಗಳನ್ನು ಕೂರ್ಸ್ಕಲಿ ಅಂತ.
ಅವಿನ ನಿಂಬೆಹಣ್ಣು ಕೊಡಿ ಜನರೇ.
ಕೈ ಕೈ ಆಗೋಯ್ತು ಅವಳಿಗೆ, ಬಿಡ್ತಾ ಇಲ್ಲ ಆದ್ರು.
ಅಲ್ಲಿ ನೋಡಿ ಜನರೇ, ನೀವು ನಿಂಬೆಹಣ್ಣು ತಿಂತವ್ರು ನೋಡಿ ಜನರೇ, ಎತ್ತಾಗ ನೋಡಿ ಜನರೇ.
ಜನರೇ ಜನರೇ ಅಂತ ಮಾತಾಡೋದು ಇವಾಗ ಟ್ರೆಂಡ್ ಆಗಿದೆ ಅಲ್ವಾ, ಅದಕ್ಕೆ ನಾವು ಕೂಡ ಸುಮ್ಮನೆ ಹಂಗೆ ಕಾಲು ಎಳ್ಕೊಂಡು ನಾನು ಮತ್ತು ಅಕ್ಕ ಇಬ್ಬರೂ ಕೂಡ ಜನರೇ ಜನರೇ ಅಂತ ಸ್ವಲ್ಪ ಹಂಗೆ ಕಾಲು ಎಳ್ಕೊಂಡು ಮಾತಾಡ್ತಾ ಇರ್ತೀವಿ. ಅವಳು ನಗ್ತಾ ಇರ್ತಾಳೆ, ನಾನು ನಗ್ತಾ ಇರ್ತೀನಿ. ಮತ್ತು ಚಿಕ್ಕ ಮಾಮನ ಮನೆ ಹತ್ರ ಹೋಗಿದ್ವಿ ನೋಡಿ. ಅವರು ಹಸುಗಳೆಲ್ಲ ಇಟ್ಕೊಂಡಿದ್ದಾರೆ, ಮೇಕೆಗಳು ಜಾಸ್ತಿ ಸಾಕಿದ್ದಾರೆ, ಕುರಿನೂ ಮೇಕೆ ಎರಡೂ. ಪಾಪನೂ ಕೂಡ ಇದ್ರ ಹತ್ರ ಕುರಿ ಮರಿ ಹತ್ರ ಆಟ ಆಡ್ತಾಯಿದ್ಲು, ಮುಟ್ಟೋದೆಲ್ಲ ಮಾಡ್ತಾಳೆ. ಅದು ಮೂಸಕ್ಕೆ ಬರುತ್ತಲ್ಲ, ಅವಾಗ ಸ್ವಲ್ಪ ಭಯ ಅವಳಿಗೆ. ಅದು ಕಾಲು ತುಳಿದು ಬಿಡುತ್ತೇನೋ ಅಂತ ನನಗೆ ಭಯ ಆಗ್ತಾಯಿತ್ತು. ಏನೂ ತುಳ್ದಿಲ್ಲ ಅದು ಸದ್ಯ. ಇವಳು ಇಟ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಆಮೇಲೆ ಎಲ್ಲ ಅವಳಿಗೆ ಸ್ವಲ್ಪ ಭಯ ಜಾಸ್ತಿ, ಅಷ್ಟೆಲ್ಲ ಹೋಗಲ್ಲ ಪ್ರಾಣಿಗಳ ಹತ್ರ. ಹಿಂದೆ ಹಿಂದೆ ಬಂದ್ಬಿಟ್ಲು. ನಾನು ಆಮೇಲೆ ಬೇಡಪ್ಪ, ಕಾಲೇನಾದರೂ ತುಳಿದ್ಬಿಟ್ರೆ ನೋವಾದರೆ ಹೇಳ್ತಾಳೆ ಅಂತ ವಾಪಸ್ ಎತ್ಕೊಂಡು ಕೂರಿಸ್ಕೊಂಡು ಸುಮ್ಮನೆ ಆದೆ. ಇವಾಗ ಒಂದು recipe ತೋರಿಸ್ತೀನಿ ನೋಡಿ. ಇದು ನನ್ನ ಫೇವ್ರೇಟು, ಅಕ್ಕ ಮಾಡ್ತಿದ್ಲಲ್ಲ ಅದ್ರಲ್ಲಿ ನನ್ನ ಫೇವ್ರೇಟ್, ನಾನು ಬೇಕು ಅಂತ ಕೇಳಿ ಮಾಡಿಸ್ಕೊಂಡಿದ್ದೀನಿ ಹುಳಿ ಖಾರದನ್ನ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದರೆ ಜೀರಿಗೆ ಸ್ವಲ್ಪ, ಶುಂಠಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಕಾಯಿ. ಕಾಯಿ ಆದರೂ ಯೂಸ್ ಮಾಡ್ಕೋಬೋದು, ಕೊಬ್ಬರಿನಾದರೂ ಯೂಸ್ ಮಾಡ್ಕೋಬೋದು. ಮತ್ತು ಅರಿಶಿನ. ಒಗ್ಗರಣೆಗೆ ಏನೇನು ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿನೇ ಮೇನ್ ಇದಕ್ಕೆ ಇಂಗ್ರೀಡಿಯೆಂಟ್ಸ್, ಅದನ್ನೇ ತುಂಬ ಟೇಸ್ಟ್ ಕೊಡೋದು. ಮತ್ತು 2ರಿಂದ 3 ಟೊಮೊಟೊ. ಇದು 2 ಪಾವು ಅಕ್ಕಿಗೆ ಮಾಡ್ತಾಯಿರೋದು, ಒಂದು 5 ಜನಕ್ಕೆ ಆಗುತ್ತೆ.
ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡಿದ್ದೀನಿ ಬಿಸಿನೀರಲ್ಲಿ. ರುಬ್ಬೋದಕ್ಕೆ ಏನೇನು ಹೇಳಿದ್ನಲ್ಲ, ಫಸ್ಟು ಒಣಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಅರಿಶಿನ. ರುಬ್ಬೋದಕ್ಕೆ ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನೆಲ್ಲನೂ ಹಾಕಿ, ಜೊತೆಗೆ ಧನಿಯಾ ಪುಡಿ 1 ಸ್ಪೂನು, 1 ಸ್ಪೂನು ಸಾಂಬಾರು ಪೌಡ್ರು ಎರಡನ್ನೂ ಸೇರಿಸಿ ಮಿಕ್ಸಿ ಹಾಕೊಂಡು ಬನ್ನಿ. ನುಣ್ಣಗೆ ಪೇಸ್ಟ್ ಆಗಬೇಕು, ತರಿ ತರಿಯಾಗಿ ಮಾಡಬಾರ್ದು. ಮತ್ತು ಇಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀವಿ. ಕುಕ್ಕರ್ನ ಕಾಯೋದಕ್ಕೆ ಇಟ್ಟಿದ್ರು, ಆ ಕಡೆ ಬಿಸಿನೀರನ್ನ ಇಟ್ಟಿದ್ದು. ಯಾವುದೇ ನೀವು ರೈಸ್ ಐಟಮ್ನ ಮಾಡಬೇಕಾದ್ರೂ, ಪಲಾವ್ ಆ ಥರ ಏನಾದರೂ ಮಾಡಬೇಕಾದ್ರೆ ತಣ್ಣೀರು ಹಾಕ್ತಾರಲ್ವ, ತಣ್ಣೀರು ಹಾಕೋದಕ್ಕಿಂತ ಬಿಸಿ ನೀರು ಹಾಕಿದ್ರೆ ಅನ್ನನೂ ನೀಟಾಗಿ ಆಗುತ್ತೆ, ಉದುದ್ರಾಗಿ ಟೇಸ್ಟೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ತಣ್ಣೀರು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನೀರೇನಾದರೂ ಸಾಂಬಾರಿಗಾದರೂ ಅಷ್ಟು ಹೆಚ್ಚಿಸ್ತೀವಲ್ವ, ಆ ಥರ ಹೆಚ್ಚಿಸಿದಾಗ ಚೆನ್ನಾಗಿರಲ್ಲ ಟೇಸ್ಟ್ ಅಷ್ಟು. ಬಿಸಿನೀರನ್ನ ಕಾಯಿಸಿಟ್ಕೊಂಡು ನೀರು ಹೆಚ್ಚಿಸ್ತೀವಲ್ಲ, ಅವಾಗ ಬಿಸಿನೀರನ್ನ ಹಾಕಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಕುಕ್ಕರ್ನ ಕಾಯೋಕೆ ಇಟ್ಟಿದ್ವಲ್ಲ, ಅದಕ್ಕೆ ಎಣ್ಣೆನೂ ಹಾಕಿ, ಎಣ್ಣೆನೂ ಕಾದಾಗಿದ ನಂತರ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂತ ಸಿಡಿತಾ ಇದೆ, ಎಣ್ಣೆ ಕಾದಿದೆ ಅಂತ. ಅದೆಲ್ಲ ಸಿಡ್ದಾಗಿದ ನಂತರ ನೆಕ್ಸ್ಟ್ ಅದಕ್ಕೇ ಸಾಸಿವೆ ಎಲ್ಲ ಸಿಡ್ದಾದಮೇಲೆ ಜೀರಿಗೆನ ಸೇರಿಸಿ, ಜೀರಿಗೆನೂ ಅಷ್ಟೇ ಅದನ್ನು ಕೂಡ ಫ್ರೈ ಆಗಬೇಕು. ಅದಾಗಿದ ನಂತರ ಒಂದೆರಡು ಸ್ಪೂನಷ್ಟು ಕಡಲೆಬೇಳೆ, 2 ಸ್ಪೂನಷ್ಟು ಉದ್ದಿನಬೇಳೆ ಅದನ್ನು ಕೂಡ ಸೇರಿಸಿ, ಅದು ಕೂಡ ಎಕ್ಸ್ಟ್ರಾ ಕಡಲೆಬೇಳೆ ಉದ್ದಿನಬೇಳೆ ಇದ್ರೂ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಅದು ಕೂಡ ಎಕ್ಸ್ಟ್ರಾ. ನೆಕ್ಸ್ಟು ಕಡಲೆ ಬೀಜನ ಬಾಯಿ ಬಾಯಿಗೆ ಸಿಕ್ಕಂಗೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಬೆಳ್ಳುಳ್ಳಿ, ಕೆಲವರು ಬಟಾಣಿನೂ ಸೇರಿಸ್ತಾರೆ, ಬಟಾಣಿಗಿಂತ ಕಡಲೆ ಬೀಜ ಚೆನ್ನಾಗಿರುತ್ತೆ ಹುಳಿ ಖಾರದನ್ನಕ್ಕೆ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಎಲ್ಲನೂ ಫ್ರೈ ಮಾಡ್ಕೊಳ್ಳಿ. ಎಲ್ಲನೂ ಗೋಲ್ಡನ್ ಬ್ರೌನ್ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ನೀವೇನೇ ನೋಡ್ಬೋದು, ನೋಡಿ ಗೋಲ್ಡನ್ ಕಲರ್ ಆಗಿದೆ ಕಡಲೆ ಬೀಜ ಎಲ್ಲ. ನೆಕ್ಸ್ಟ್ ಬೆಳ್ಳುಳ್ಳಿನ ಜಾಸ್ತಿ ಹಾಕೋಬೇಕು. ನಾನು ಫಸ್ಟೇ ಹೇಳಿದ್ದೀನಲ್ವ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಹುಳಿ ಖಾರದನ್ನಕ್ಕೆ. ಮೇಯ್ನ್ ಇಂಗ್ರೀಡಿಯೆಂಟ್ಸೇ ಬೆಳ್ಳುಳ್ಳಿ. ಬೆಳ್ಳುಳ್ಳಿನೂ ಹಾಕಿ ಅದನ್ನು ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು. ನಂತರ ಅದಕ್ಕೆ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲನೂ ಹಾಕಿ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಒಂದೆರಡು ನಿಮಿಷ ಬಿಡಬೇಕು. ಈರುಳ್ಳಿ ಎಲ್ಲ ಫ್ರೈ ಆಗಿದ ನಂತರ ನೆಕ್ಸ್ಟು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಟೊಮೊಟೊನ ಸೇರಿಸಿ ಅದು ಕೂಡ ಮೆತ್ತಗಾಗೋಷ್ಟು ಒಗ್ಗರಣೆಯಲ್ಲೇ ಬೇಯಿಸ್ಕೋಬೇಕು. ಅದು ಮೆತ್ತಗಾಗಿದ ನಂತರ ರುಬ್ಬಿಟ್ಕೊಂಡಿರ್ತೀವಲ್ವ ಮಿಶ್ರಣ, ಅದನ್ನು ಕೂಡ ಸೇರಿಸಿ ಆಮೇಲೆ ಎಣ್ಣೆ ಮೇಲೆ ತೇಲುತ್ತಲ್ಲ ಅಷ್ಟು ನೀರೆಲ್ಲನೂ ಸೇರಿಸ್ಬಾರ್ದು ಮುಂಚೆನೇ, ಎಲ್ಲನೂ ನೀಟಾಗಿ ಎಣ್ಣೆಯಲ್ಲೇ ಬೇಯಿಸ್ಕೋಬೇಕು. ಎಣ್ಣೆಲ್ಲೇ ಮಸಾಲಾನ ಬೇಯಿಸೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಅದು ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಅದನ್ನೆಲ್ಲ ನೀಟಾಗಿ ಹುರಿದು ಮೇಲೆ ಎಣ್ಣೆ ಬಿಟ್ಕೊಳ್ಳೋ ತನಕನೂ ಫ್ರೈ ಮಾಡ್ಕೋಬೇಕು. ನೀವೇ ನೋಡಿ ಅದೆಲ್ಲ ನೀಟಾಗಿ ಮಸಾಲೆ ಎಲ್ಲ ಬೆಂದು ಮೇಲೆ ಹೇಗೆ ಎಣ್ಣೆ ಬಿಟ್ಕೊಂಡಿದೆ. ಎಣ್ಣೆ ಎಲ್ಲ ಬಿಟ್ಕೊಂಡಾಗಿದ ನಂತರ ಮಸಾಲಲ್ಲಿ ನಿಂಬೆಹಣ್ಣು ನೆನೆಸಿಟ್ಕೊಂಡಿರ್ತೀವಲ್ವ, ಅದನ್ನು ರಸ ತೆಗೆದು ರಸನೂ ಕೂಡ ಸೇರಿಸಿ ಅದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು ಸ್ವಲ್ಪ ಹೊತ್ತು. ಆನಂತರ ಅಕ್ಕಿನ ತೊಳೆದಿಟ್ಕೊಂಡಿರ್ತೀವಲ್ವ, ಅದನ್ನು ಕೂಡ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ನೀರು ಕಾಯಿಸಿಟ್ಕೊಂಡಿರ್ತೀವಲ್ವ, ಆ ನೀರನ್ನು ಕೂಡ ಹಾಕಬೇಕು. ಅಳತೆಗೆ ತಕ್ಕನಾಗೆ ಒಂದು ಲೋಟ ಅಕ್ಕಿ ಹಾಕಿದ್ರೆ 2 ಲೋಟ ನೀರು ಹಾಕಬೇಕು. ನಾವು 2 ಲೋಟ ಅಕ್ಕಿ ಹಾಕಿದ್ದೀವಿ, 4 ಲೋಟ ನೀರು. ಅಂದರೆ ನಮ್ಗೆ ಡೈಲಿ ಅಡುಗೆ ಮಾಡ್ತಿರ್ತೀವಲ್ವ, ಗೊತ್ತಾಗುತ್ತೆ ಒಂದು ಅಂದಾಜು ಮೇಲೆ ಇಷ್ಟು ನೀರು ಹಾಕಬೇಕು ಅಂತ. ಅಳತೆ ಏನು ಮಾಡಲ್ಲ, ಹಾಗೆ ಹಾಕೋತಾರೆ ಅಕ್ಕನೂ. ನಾನು ಕೂಡ ಅಷ್ಟೇ ಅಳತೆ ಏನು ಮಾಡಲ್ಲ, ಹಂಗೆ ಹಾಕ್ತೀನಿ. ಎಲ್ಲ ಆಗಿದ ನಂತರ ಫೈನಲ್ ಟಚ್ ಏನಂದರೆ ಒಂದೆರಡು ಸ್ಪೂನು ತುಪ್ಪ ಹಾಕಿ ಮೇಲೆ ಸ್ವಲ್ಪ ಚಕ್ಕೆ ಲವಂಗ ಪುಡಿ ಹಾಕಿದ್ರೆ ಅಕ್ಕ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅದನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀಟಾಗಿ ತಿರುಗಿಸಿ ಲಿಡ್ನ ಬೇಗ ಕ್ಲೋಸ್ ಮಾಡಬಾರ್ದು ನಾವು, ಯಾಕೆಂದರೆ ಅನ್ನ ಕುದಿ ಬರ್ತಾ ಇರುತ್ತಲ್ಲ, ಆವಾಗ ಲಿಡ್ನ ಕ್ಲೋಸ್ ಮಾಡಿದ್ರೆ ತಳ ಹಿಡಿಯಲ್ಲ. ಮತ್ತು ಕುಕ್ಕರ್ಗೆ ನೀರು ಆರಿರುತ್ತೆ, ಮತ್ತು ಅನ್ನ ಕೂತಿರುತ್ತಲ್ವ, ಕುಕ್ಕರ್ದು ಕ್ಯಾಪ್ ಇರುತ್ತಲ್ಲ, ಅದಕ್ಕೆ ಆ ಥರ ಏನು ಕೂತ್ಕೊಳ್ಳಲ್ಲ. ಅನ್ನ ಪೂರ್ತಿ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಬೇಕು, ಇನ್ನೊಂದು ಒಂದು ವಿಸಲ್ ಹೊಡೆದ್ರೆ ಸಾಕು ಅನ್ನೋ ಥರ ನಮ್ಗೆ ಗೊತ್ತಾಗುತ್ತಲ್ವ. ನೋಡಿ, ಈ ಥರ ಬೆಂದಿರುತ್ತಲ್ಲ, ಆ ಟೈಮಲ್ಲಿ ಕುಕ್ಕರ್ ಮುಚ್ಚಳನ ಮುಚ್ಚಬೇಕು. ಇಲ್ಲ ಅಂತ ಅಂದರೆ ಕುಕ್ಕರ್ದು ಕ್ಯಾಪ್ ಇರುತ್ತಲ್ಲ, ಅದಕ್ಕೆಲ್ಲ ನೀರೆಲ್ಲ ಕಚ್ಕೊಂಡಿರುತ್ತೆ, ಮತ್ತು ಮೇಲೂ ಕೂಡ ನೀರು ಬರುತ್ತಲ್ವ. ನಾನು ಇದು ಕ್ಲೋಸ್ ಮಾಡಾದಮೇಲೆ ಕುಕ್ಕರ್ ವಿಸಲ್ ಬರುತ್ತಲ್ಲ, ಆಮೇಲೆ ತೋರಿಸ್ತೀನಿ ನೋಡಿ ಯಾವ ಥರ ಆಗಿದೆ ಅಂತ. ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಲ್ ಹೊಡ್ಸಿದ್ರೆ ಸಾಕು, ಎರಡು ವಿಸಲ್ ಬೇಡ, ಯಾಕೆಂದರೆ ಫಸ್ಟೇ ಬೆಂದಿದೆ, ಜಾಸ್ತಿ ಬೆಂದೋಗುತ್ತೆ ಅನ್ನ. ನೆಕ್ಸ್ಟ್ ಇದು ಕಾಂಬಿನೇಷನ್ ಆಗಿ ಕಡಲೆಕಾಯಿ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ ಇದಕ್ಕೆ. ಅದಕ್ಕೆ ಕಡಲೆಕಾಯಿ ಚಟ್ನಿ ಮಾಡೋಕ್ಕೆ ಕಡಲೆಕಾಯಿ ಹುರಿಯೋಕ್ಕೆ ಅಕ್ಕ ಬಾಣಲಿ ಇಟ್ಟಿದ್ರು. ಬಾಣಲಿನ ಇಟ್ಟು ಕಡಲೆ ಬೀಜನ ದಪ್ಪ ತಳ ಪಾತ್ರೆಯಲ್ಲಿ ಕಡಲೆ ಬೀಜ ಹುರಿದ್ರೆ ಬೇಗ ಫ್ರೈ ಆಗುತ್ತೆ, ಇಲ್ಲಾಂದರೆ ಹಸಿ ಹಸಿ ಥರ ಇರುತ್ತೆ. ಅದಕ್ಕೆ ಇಟ್ಬಿಟ್ಟು ಕಡಲೆ ಬೀಜ ಹಾಕಿ ಕಡಲೆ ಬೀಜನೂ ಕೂಡ ಫ್ರೈ ಮಾಡ್ಕೊಂಡ್ರು. ಕಡಲೆ ಬೀಜದ ಜೊತೆಗೇ ಒಣಮೆಣ್ಸಿನ್ಕಾಯಿ ಹಾಕಿದ್ರು ಒಂದು ಐದಾರು, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ ಎರಡನ್ನೂ ಕೂಡ ನೀಟಾಗಿ ಒಣಮೆಣ್ಸಿನ್ಕಾಯಿ ಕೆಂಪಗಾಗಬೇಕು. ಮತ್ತು ಇದು ನೀವು ನೋಡಿ ನೀಟಾಗಿ ಹುರ್ಕೊಳ್ಳಿ ಕಡಲೆ ಬೀಜನ ಹಸಿ ಇಲ್ಲದೆ ಇರೋ ಹಾಗೆ. ನೋಡ್ತಾ ಇರ್ಬೋದು ನೀವು, ಆ ಕಡೆ ಕಡಲೆ ಬೀಜ ಎಲ್ಲ ಹುರ್ಕೊಳ್ಳೋಷ್ಟರಲ್ಲಿ ಒಂದು ವಿಸಲ್ ಕೂಡ ಬಂತು. ವಿಸಲೆಲ್ಲ ಬಂದಾಗಿದ ನಂತರ ಸ್ವಲ್ಪ ಹೊತ್ತು ಕೂಲ್ ಆಗಕ್ಕೆ ಬಿಟ್ಟು ಕಂಪ್ಲೀಟ್ ಕೂಲ್ ಆಗಿದ್ಮೇಲೆ ನೋಡಿ ಓಪನ್ ಮಾಡ್ತಾಯಿದ್ದೀನಿ. ವಿಸಲ್ನ ಮೊದಲು ತೆಗೆದು ಆನಂತರ ಕುಕ್ಕರ್ನ ಓಪನ್ ಮಾಡಿದೆ. ನೋಡ್ಬೋದು ನೀವೇ ನೋಡಿ, ಕುಕ್ಕರ್ದು ಕ್ಯಾಪ್ ಆಯ್ತಲ್ಲ, ಅದಕ್ಕೆಲ್ಲೂ ಕೂಡ ನೀರೂ ಆರಿಲ್ಲ, ಅನ್ನನೂ ಕೂಡ ಸ್ವಲ್ಪನೂ ಕಚ್ಚಿಲ್ಲ, ಅನ್ನನೂ ಕೂಡ ತುಂಬಾ ಚೆನ್ನಾಗಾಗಿದೆ ಉದುದ್ರಾಗಿ. ನೋಡಿ ಮಿಕ್ಸ್ ಮಾಡು ಕೂಡ ತೋರಿಸ್ತೀನಿ. ಎಷ್ಟೊಂದು ಸ್ವಲ್ಪನೂ ತಳ ಹಿಡ್ದಿರಲಿಲ್ಲ, ಚೆನ್ನಾಗೇ ಇತ್ತು ಅನ್ನ. ಅಕ್ಕ ಬಂದು ಅದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ರು ನೀಟಾಗಿ. ಫಸ್ಟೇ ವಿಸಲ್ ಹೊಡೆಯುತ್ತಲ್ಲ, ಆಗಲೇ ಮಿಕ್ಸ್ ಮಾಡಿಟ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಆರೋದ್ಮೇಲೆ ಮಿಕ್ಸ್ ಮಾಡಿದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಅಕ್ಕಪಕ್ಕಕ್ಕೆ ಎತ್ತಿಟ್ಟು ಕಡಲೆ ಬೀಜ ಎಲ್ಲ ಹುರ್ಕೊಂಡಿದ್ರಲ್ವ ಚಟ್ನಿಗೆ, ಕಾಯಿ ತುರಿದಿಟ್ಕೊಂಡಿದ್ದಾರೆ, ಬೆಳ್ಳುಳ್ಳಿ ಎಲ್ಲನೂ ಕೂಡ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದಾರೆ ಚಟ್ನಿ ರುಬ್ಬಕ್ಕೆ. ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕಡಲೆ ಬೀಜ, ಸ್ವಲ್ಪ ಹುಣಸೆಹಣ್ಣು ಮತ್ತು ಕಾಯಿ ತುರಿದಿಟ್ಕೊಂಡಿದ್ರು ಸ್ವಲ್ಪ, ಅದನ್ನು ಕೂಡ ಸೇರಿಸ್ತಾ ಇದ್ದಾರೆ. ನೀವು ಕಡಲೆಕಾಯಿ ಚಟ್ನಿ ಮಾಡಬೇಕಾದ್ರೆ ಶುಂಠಿ ಸೇರಿಸ್ತಾರಲ್ವ, ಅದು ಶುಂಠಿ ಸೇರಿಸ್ಬಾರ್ದು, ಯಾಕೆ ಫ್ಲೇವರ್ ಅಷ್ಟು ಚೆನ್ನಾಗಿರಲ್ಲ ಕಡಲೆಕಾಯಿದು ಚಟ್ನಿದು. ಸಿಪ್ಪೆ ತೆಗೆದ್ಬಿಟ್ಟು ಬಂದು ಕಡಲೆ ಬೀಜನೂ ಹಾಕ್ತಾಯಿದ್ದಾರೆ ಅಕ್ಕ. ಹಂಗೇ ಬರೀ ಬೆಳ್ಳುಳ್ಳಿ ಮಾತ್ರ ಯೂಸ್ ಮಾಡಬೇಕು, ಶುಂಠಿನ ಯಾರೂ ಕೂಡ ಹಾಕಬೇಡಿ, ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕೊಳ್ಳಿ. ಅಕ್ಕ ಕರ್ಬೇವಿನ ಸೊಪ್ಪು ಹಾಕೋದು ಮರ್ತೋಗಿದ್ರು, ಅದಕ್ಕೆ ಇವಾಗ ತಂದು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದಾರೆ. ಮೇಯ್ನ್ ಇನ್ನೊಂದೇನು ಅಂದರೆ ಕಡಲೆಕಾಯಿ ಚಟ್ನಿಗೆ ಮೇಯ್ನ್ ಇರೋದೇ ಮೆಣಸು. ಮೆಣಸನ್ನು ಕೂಡ ಒಂದು ಸಲ ಹಾಕಿ ನೀವು ಚಟ್ನಿ ಮಾಡಿ ನೋಡಿ, ಟೇಸ್ಟೇ ಚೇಂಜ್ ಆಗುತ್ತೆ, ಯಾವ ಥರ ಇರುತ್ತೆ ಅಂತ. ಈಗ ನೋಡಿ ಅಕ್ಕ ಚಟ್ನಿನೂ ಕೂಡ ಆಡಿಸ್ಕೊಂಡು ಬಂದರು. ಆ ಅನ್ನ ಮತ್ತು ಚಟ್ನಿ ಎರಡನ್ನೂ ನನಗೆ ಸರ್ವ್ ಮಾಡಿಕೊಟ್ರು, ನೋಡು ತಿನ್ಬಿಟ್ಟು ಟೇಸ್ಟ್ ಹೆಂಗೈತೆ ಅಂತ ಹೇಳು ಅಂತ. ತುಂಬಾ ಟೇಸ್ಟಿಯಾಗೈತೆ, ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅಕ್ಕ ಒಂದು 2-3 ಸರಿ ಮಾಡಿಕೊಟ್ಟಿದ್ಲು, ಇಷ್ಟ ಆಗಿತ್ತು. ಅಮ್ಮನೂ ಮಾಡ್ತಾರೆ, ಅಕ್ಕ ಒಂಥರ ಡಿಫ್ರೆಂಟಾಗಿ ಮಾಡ್ತಾಳೆ, ನನಗೆ ಅವಳು ಮಾಡೋ ಟೇಸ್ಟ್ ತುಂಬಾ ಇಷ್ಟ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. Thank you for watching. See you the next blog.